DC ಅಣ್ಣ ಬಂದರು. ಹಾಯ್ ಅಣ್ಣ, thank you so much. ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡಬೇಡಿ. ಅವರಿಗೆ ಇಷ್ಟಪಟ್ಟು ಲೈಕ್ ಮಾಡಬೇಕು. ಫಾರ್ ಕೇಸ್ ಏನು ಮಾಡಿಸಬಾರ್ದು. ಫೋರ್ಸ್ ಮಾಡಿ ಮಾಡಿಸ್ಕೋಬಾರ್ದು. ಇಲ್ಲ ಇಲ್ಲ ಅಣ್ಣ, ಫೋರ್ಸ್ ಏನಿಲ್ಲ, ಕೊಡ್ತಾರೆ ಅವರು. DC ಅಣ್ಣ ನಮಸ್ಕಾರ ಅಣ್ಣ, ನನ್ನ ಅಣ್ಣ ಬಂದರು. ಅಣ್ಣಯ್ಯ super support, thank you so much ಅಣ್ಣ. ಶಿವರಾಜು ಬ್ರದರ್ ಡನ್ ಅಂತಿದ್ದಾರೆ. ಶಿವರಾಜು ಅವರಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಆಶೀಶ್ ಸಿಸ್ಟರ್ಸ್, ಚೆಕ್ ಮಾಡ್ಕೊಳ್ಳಿ ಶಿವರಾಜು ಅಣ್ಣ. ವಿಜಯ್ ಅಣ್ಣ ಬಂದರು. ವಿಜಯಣ್ಣ ಹಾಯ್, ನಮಸ್ಕಾರ, welcome to our live. Shivaraju, tea coffee ಆಯ್ತಾ ವಿಜಯಣ್ಣ? Shivaraju bro gift done, please return ಅಂತಿದ್ದಾರೆ ಶ್ರೇಷ್ಠ ಸಿಸ್ಟರು. ಹಾಯ್ ಲಕ್ಷ್ಮಿ ತಂಗಿ ಅಂತಿದ್ದಾರೆ ಶಿವಣ್ಣ, ಲೋಕೇಶಣ್ಣ ನಮ್ಮಣ್ಣ. ಹಾಯ್ ಲಕ್ಷ್ಮಿ ಸಿಸ್ಟರ್ ಅಂತಿದ್ದಾರೆ ನೋಡಿ ಮಾತಾಶ್ರೀ ಲಕ್ಷ್ಮೀ ನವೀನ್. ಗಿಫ್ಟ್ ಕೊಟ್ಟೆ, ಲೈಕ್ ಕೊಟ್ಟೆ, ಕಮೆಂಟ್ ಕೊಟ್ಟೆ, ರಿಟರ್ನ್ ಮಾಡಿ ಅಂತಿದ್ದಾರೆ. ಲಕ್ಷ್ಮಿ ಸಿಸ್ಟರ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಅವ್ರಿಗೆ ಕೂಡ ರಿಟರ್ನ್ ಮಾಡಿ. ಸಾರಿ, ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ ಅಣ್ಣ, ಪರವಾಗಿಲ್ಲ. ಮತ್ತೆ ಏನು ಮಾಡಿದ್ದೀರಾ? ಮತ್ತೇನು ಮಾಡಿದ್ದೀರಾ ವಿಜಯಣ್ಣ? ನೀವು ಕಮೆಂಟ್ ಇದು ಹಾಕಿದ್ರಾ, ವಿಡಿಯೋ ಹಾಕಿದ್ರಾ? ಹೇಳಿದ್ದೆಲ್ಲ ನಾನು ಚಾನಲ್ಗೆ ಯಾವುದಾದ್ರೂ ವಿಡಿಯೋ ಹಾಕಿಡಬೇಕು ಅಂತ. ನೋಡಿ, ಇಬ್ಬರು ಜನ DC ಅಣ್ಣಯ್ಯ ಇಬ್ಬರು ಜನ ವೀಡಿಯೋಸ್ ಹಾಕಿದ್ದಾರೆ. ಯಾರು ಗೊತ್ತಾ? ಪ್ರಕಾಶ್ ಅಣ್ಣ ಒಬ್ಬರು ವೀಡಿಯೋ ಹಾಕ್ಕೊಂಡ್ರು. ಆಮೇಲೆ ಮತ್ತೊಬ್ಬರು ಯಾರು ಅಂದರೆ ಇವರು ಆದರ್ಶ್ ಅಣ್ಣ ಕೂಡ ವಿಡಿಯೋ ಹಾಕ್ಕೊಂಡಿದ್ದಾರೆ. ಅವರಿಗೆಲ್ಲ ಬ್ಲೂ ಕೊಟ್ಟೆ ಅಣ್ಣ ನಾನು. ಕಮೆಂಟಿಗೆ ಲೈಕ್ ಕೊಟ್ಟಿದ್ದೀನಿ ಅಕ್ಕ. ಕಮೆಂಟಿಗೆ ಲೈಕ್ ಕೊಟ್ಟಿದ್ದೀರಾ? ಓಕೆ, ಕಮೆಂಟ್ ಹಾಕಿ ಲೈಕ್ ಕೊಟ್ರಾ? Thank you so much ಆದರ್ಶಣ್ಣ, thank you so much. ಇಲ್ಲ ರೀ, ಹಾಕಿ ಮತ್ತೆ ಅಣ್ಣ. ಲೈಕ್ ಡನ್, thank you Annaiah, thank you so much. Shreshtha already ನಾನು ಆಗಿದ್ದೀನಿ ಕನೆಕ್ಟ್ ಅಂತಿದ್ದಾರೆ ನೋಡಿ ಶಿವರಾಜು ಅಣ್ಣ. ಮೊದಲೇ ನಿಮಗೆ ಕನೆಕ್ಟ್ ಆಗಿದ್ದಾರಂತೆ, thank you ಅಂತಿದ್ದಾರೆ ಶ್ರೇಷ್ಠ ಸಿಸ್ಟರು. ಓಹೋ, ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಗಾಳಿ ಬರ್ತಿದೆ. ಈಗ ಒಂದು ಮಳೆ ಬರುತ್ತೆ ನೋಡಿ ಫ್ರೆಂಡ್ಸ್, ಮುರುಡೇಶ್ವರದಲ್ಲಿ ಜೋರು ಗಾಳಿ. ಶಿವರಾಜು ಗಿಫ್ಟ್ ಡನ್ ಅಂತಿದ್ದಾರೆ ಲಕ್ಷ್ಮೀ ಸಿಸ್ಟರು. ಸಿನ್ಸಿ hi sister, hi hi, ಹೇಗಿದ್ದೀರಿ? Welcome to our live, thank you so much. ಲೈವ್ಗೆ connect ಆಗಿದ್ದಕ್ಕೆ. ಬ್ರೋನ ಸಿಸ್ಟರ್ ಗೊತ್ತಾಗಿಲ್ಲ. Like done, thank you so much. Super ಸಪೋರ್ಟಲ್ಲಿದ್ದಾರೆ ನಮ್ಮ ಅಣ್ಣ, thank you Annaiah. DC Lokesh brother gift done ಅಂತಿದ್ದಾರೆ. ಆಶಾ ಸಿಸ್ಟರ್ಗೆ ರಿಟರ್ನ್ ಮಾಡು ಲೋಕೇಶ್ ಅಣ್ಣ. Like done, thank you so much. Mylara, ನಿನ್ನೆ ರಾತ್ರಿ ನೀವು ರಿಟರ್ನ್ ಮಾಡಿದ್ರಿ ನನಗೆ ಗಿಫ್ಟ್ ಅಂತಿದ್ದಾರೆ.
ಅವರು ಇಲ್ಲ, ಅವರಿದ್ದರೆ ಪಕ್ಕ ಅವ್ರು ರಿಟರ್ನ್ ಮಾಡ್ತಾರೆ. ನೀವು ಕಮೆಂಟ್ ಹಾಕಿದ್ದೀರಲ್ವ Shivanna. Lokesh brother done, please return ಅಂತಿದ್ದಾರೆ ಆಶಾ ಸಿಸ್ಟರು. ರಿಟರ್ನ್ ಮಾಡ್ತಾರೆ ಮಾಡ್ತಾರೆ. ರಾಕ್ಷಸ ಅಣ್ಣ super support, like done, thank you ಅಣ್ಣ, thank you so much. I am Cheluvaraj. ಓಹೋ, okay okay, super bro, super name. CSNYY gift done, please return ಮಾಡಿ ಅಂತಿದ್ದಾರೆ. ಶ್ರೇಷ್ಠ ಸಿಸ್ಟರ್ಗೆ ರಿಟರ್ನ್ ಮಾಡಿ. ರಾಜ್ ಬ್ರೋ ಅವರು ಕೂಡ ನಿಮಗೆ ಸಪೋರ್ಟ್ ಮಾಡಿದ್ದಾರೆ, ನೀವು ಕೂಡ ಅವರಿಗೆ ರಿಟರ್ನ್ ಸಪೋರ್ಟ್ ಮಾಡಿ. ಗಿಫ್ಟ್ ಕೊಟ್ಟಿದ್ದಾರಂತೆ ನೋಡಿ, ಪ್ಲೀಸ್ ರಿಟರ್ನ್ ಸಪೋರ್ಟ್ ಮಾಡಿ. ಆಶಾ ಸಿಸ್ಟರ್ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ರಾಜ್ ಬ್ರೋ, ಚೆಲುವರಾಜ್ ಬ್ರೋ, ನೀವು ಕೂಡ ರಿಟರ್ನ್ ಮಾಡಿ. ಇಂಥ ಒಳ್ಳೆ ನೇಮ್ ಇಟ್ಕೊಂಡು ಯಾಕೆ ಚಾನಲ್ಗೆ ಆ ಥರ ನೇಮ್ ಇಟ್ಟಿದ್ದೀರಾ? ಸಿನ್ ಸಿ ಸಿ. ಹಾಂ, ರೋಷನ್ ಅಣ್ಣ ಬಂದರು, ನಗ್ತಾ ನಗ್ತಾ ಬರ್ತಿದ್ದಾರೆ. ಯಾಕೆ ನಗು ನಗುತ್ತಾ ನಲಿ ನಲಿ. ಗುಡ್ ಮಾರ್ನಿಂಗ್ ಅಣ್ಣ, ಟೀ ಕಾಫಿ ಆಯಿತಾ? ಏನು ಟಿಫನ್ ಮಾಡಿದ್ರಿ? Happy Sunday. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ, ಪ್ಲೀಸ್ ಲೈವ್ಗೆ ಸಪೋರ್ಟ್ ಮಾಡಿ. ಹಾಗೆ ಲೈವಿಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಕನೆಕ್ಟ್ ಆಗ್ತೀರೋ ಅವರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.